ಮ್ಯೂಸಿಯಂ, ಕಾರ್ ಮ್ಯೂಸಿಯಂ ಐತಂತೆ. 10 ವರ್ಷ ಅವಾಗ ಬಂದಾಗ ಹೆಂಗಿತ್ತು ಅವ್ರೆ, ಎಲ್ಲ ಇಲ್ಲ ಅವ್ರೆ. ಗಾಯ್ಸ್, ಒಳಗಡೆ ಕ್ರೇಜಿ ಆಗಿದಾವೆ ಕಾರ್ಗಳು. ಒಳಗಡೆ ಫೋನ್ ಅಲ್ಲೋ ಇಲ್ಲ. ಜಾಗ ನಾಳ್ ಮಾಡ್ಕೊಳ್ಳೋದಂದ್ರೆ ಹಿಂಗೇನೆ. Hi guys, welcome back to new video. ಇವತ್ತು ಏನಪ್ಪ ಅಂದರೆ, ಇವತ್ತು ಟ್ರಿಪ್ ಹೋಗೋಣ ಅನ್ಕೊಂಡಿದ್ದೆ. ಹೇಳಿದ್ನಲ್ಲ, ಧರ್ಮಸ್ಥಳಕ್ಕೆ ಹೋಗ್ತೀವಿ ಹೋಗಲ್ಲ ಅಂತ ಗೊತ್ತಿರಲಿಲ್ಲ ಇನ್ನು. ನೋಡೋಕೆ ಹೆಂಗೋ ಕೊನೆಗೆ ಬರಂಗಾಯ್ತು. ಸರಿ ಅಂದ್ಬಿಟ್ಟು ಇವಾಗ ನದಿ ಹತ್ರ ಬಂದಿದ್ದೀವಿ. ಈಗ ಅಲ್ಲಿ ಹೋಗಿದ್ದಾರೆ ನಮ್ಮಮ್ಮ, ನಮ್ಮ ಚಿಕ್ಕಮ್ಮ ಹೋಗಿ ಸ್ನಾನಕ್ಕೆ ಹೋಗೋರೆ. ನಮ್ಮ ಹುಡುಗರಿಗೆಲ್ಲ ಕರೆದಿದ್ದೆ, ಅವ್ರು ಯಾರು ಎಲ್ಲ ಪಟಾಕಿ ಹೊಡೆಯೋ ಇದಕ್ಕೆ ಯಾರು ಬರಲೇ ಇಲ್ಲ. ನೋಡ್ಕೊಂಡು ಹೊಟ್ಟೆ ಉರ್ಕೋಬೇಕು ಅವ್ರಿಗೆಲ್ಲ. ಅಲ್ಲಿ ಹೋಗಿ ವೀಡಿಯೋಗಳೆಲ್ಲ ತೋರಿಸ್ತೀನಿ ಅವ್ರಿಗೆ, ಉರಿಸ್ತೀನಿ ಅವ್ರಿಗೆ, ಬಿಡೋದಿಲ್ಲ, ಉರಿಸ್ತೀನಿ. ಹೇಳಿದ್ದೆ ಬರ್ರಿ ಹೋಗೋಣ ಬರ್ರಿ ಹೋಗೋಣ, ಅಲ್ಲಿ ಊರಲ್ಲಿ ಹೋಗಿ ಪಟಾಕಿ ಹೊಡಿಬೋದು ಅಂತ, ಯಾರೂ ಬರಲಿಲ್ಲ. ಈಗ ಹೋದಾಗ ಎಲ್ಲ ವೀಡಿಯೋ ಎಲ್ಲ ನೀಟಾಗಿ ತೋರಿಸ್ತೀನಿ ಅವ್ರಿಗೆ, ನೋಡ್ಬಿಟ್ಟು ತೋರಿಸಿ ಪಕ್ಕ ಉರಿಸ್ತೀನಿ ಎಲ್ಲರಿಗೂ. ಇನ್ನೊಂದ್ಸರಿ ಹೇಳಿದ್ ಮತ್ತೆ ಕೇಳ್ಬೇಕು, ಅವ್ರು ಕೇಳ್ದಿರಂಗೆ ಹಂಗೆ ಇದ್ರು. ಈಗ ಹೋಗಿ ಅವ್ರು ಹೋಗಿ ಬಂದಮೇಲೆ ಮತ್ತೆ ನಾನು ಹೋಗಿ ಸ್ನಾನಕ್ಕೆ ಹೋಗ್ಬಿಟ್ಟು ಬರಬೇಕು. ಹೋಗಿ ಮುಗಿಸ್ಕೊಂಡು ದೇವಸ್ಥಾನ 2 ಗಂಟೆ 2:30ಗೇನೋ ಕ್ಲೋಸ್ ಇದೆ. ನಾವೊಂದು ಎಷ್ಟೊತ್ತು 2 ಗಂಟೆ 2:15 ಆಗುತ್ತೆ ಹತ್ತತ್ರ ಹೋಗೋದು. ನೋಡೋಣ, ಅಲ್ಲಿ ಹೋಗಿ ಏನಾದ್ರು ಸಿಕ್ಕಿದ್ರೆ, ದರ್ಶನ ಏನಾದ್ರು ಸಿಕ್ಕಿದ್ರೆ ಮಾಡೋದು, ಇಲ್ಲಾಂದರೆ ಹಂಗೆ ಹೋಗೋದು ಅಷ್ಟೇ. ಬಂದಮೇಲೆ ನೋಡೋಣ. ಎಲ್ಲ ಶಾಂಪು ಗೀಂಪು ಗೀಂಪು ಎಲ್ಲ ಇಲ್ಲೇ ಬಿಸಾಕವ್ರೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ನೀಟಾಗಿ ಡಸ್ಟ್ಬಿನ್ನು ಅಲ್ಲಿ ನೀಟಾಗಿ ಇಕ್ಕವ್ರೆ, ಒಂದೊಂದು ಡ್ರಮ್ಮಲ್ಲೆಲ್ಲ ಇಕ್ಕವ್ರಲ್ಲಿ. ನೋಡ್ರಿ, ಅಲ್ಲಿ ಡಸ್ಟ್ಬಿನ್ ಎಲ್ಲ ಇದೆ. ಅಲ್ಲಿ ಹಾಕೋದು ಬಿಟ್ಬಿಟ್ಟು ಹಿಂಗೆ ಹಾಳು ಮಾಡ್ಕೊಳ್ಳೋದು ಹೆಂಗೆ, ಜಾಗ ಹಾಳು ಮಾಡ್ಕೊಳ್ಳೋದಂದ್ರೆ ಹಿಂಗೇನೆ. ಸುಮ್ಮನೆ ಬ್ಲಾಗ್ ಮಾಡೋದು ನೋಡ್ತಾ ಇದ್ರು ವೀಡಿಯೋ, ಏನು ಮಾಡ್ತಾವನೇನು ಅಂತ ಬಂದ್ಬಿಟ್ಟು ಸುಮ್ಮನೆ ನಿಂತು ಒಂದು 5 ನಿಮಿಷ ಸುಮ್ಮನೆ ನೋಡ್ತಾ ಇದ್ದೆ. ಬಂದ್ಬಿಟ್ಟು ನನ್ನ ಹತ್ರ ಇದು ಎಷ್ಟು ಗಂಟೆ ಕ್ಲೋಸು, ಎಷ್ಟು ಗಂಟೆಗೆ ಓಪನ್ ಅಂತ ಕೇಳಿದ್ರು. ನಾನು ಟೈಮ್ ಗೂಗಲಲ್ಲೇ ನೋಡಿದ್ದೆ, ನಾನೇನು ಗೊತ್ತಿರಲಿಲ್ಲ. ಅಲ್ಲಿ ಯಾರೋ ಮಾತಾಡ್ತಾ ಅವರು ಹೇಳಿದ್ದು. ಸರಿ ಅಂದ್ಬಿಟ್ಟು ಸುಮ್ಮನೆ ಹಂಗೆ ಬಂದು ಕೇಳಿದ್ರಲ್ಲ, 2:30 ಕ್ಲೋಸು, ಮತ್ತೆ 5 ಗಂಟೆಗೆ 5:30ಗೆ ಮತ್ತೆ ಓಪನ್ ಇದೆ, ಇಲ್ಲಾಂದ್ರೆ ಮತ್ತೆ ಕಾಯ್ಬೇಕಲ್ಲಿ ಹೋಗಿ ಅಂತ ಹೇಳಿದೆ. ಅವರು ಸರಿ ಅಂದ್ಬಿಟ್ಟು ಹೋಗ್ಬಿಟ್ಟು ಎಗ್ಗ ಮುಗ್ಗ ಅವ್ರಿಗೆ ಬೈತವ್ರೆ, ಇಲ್ಲೇ ಆಟ ಆಡ್ಕೊಂಡಿದ್ದೀರಾ, ಯಾವಾಗ ಹೋಗೋದು ಹಿಂಗನ್ಬಿಟ್ಟು. ಇವರು ನಮ್ಮನೆಯವ್ರು ನೋಡಿ ಸಿಕ್ಕಿದ ಜೆಂಟ್ಸ್ ಅವರು ಆಟ ಆಡ್ಕೊಂಡಾಗ ಅಲ್ಲಿ ಲಾಸ್ಟ್ಗೆ ಹೋಗೋರೆ, ಫುಲ್ಲು ಲಾಸ್ಟಲ್ಲಿ ಹೋಗೋರೆ. ಇವ್ರು ಬರಲ್ಲ ಇವತ್ತು. ಇವತ್ತು ಟೈಮ್ 2:30 ಕ್ಲೋಸ್ ಆಗುತ್ತೆ. ಅಲ್ಲೇನಾದ್ರು ಹೋಗಿ ಆದರೆ ರೂಮ್ ಮಾಡ್ಕೋಬೇಕು. ರೂಮ್ ಮಾಡಿ ಬಟ್ಟೆ ಗಿಟ್ಟೆ ಎಲ್ಲ ಇಟ್ಟು ಹೋಗಿ ನೋಡ್ಬೇಕು ದೇವಸ್ಥಾನ ದರ್ಶನ. ಇವಾಗ ಏನಾರು ಸಿಗುತ್ತಾ ಇಲ್ಲ 5 ಗಂಟೆಗೆ ಹೋಗ್ಬೇಕಾ ನೋಡಬೇಕು. ಬನ್ನಿ ನೋಡೋಣ. ಇವಾಗ 10 ವರ್ಷ ಆದಮೇಲೆ ಸಿಕ್ಕೈತೆ, ಬಂದಿದ್ದೀವಿ ಜಾಗಕ್ಕೆ. ನೋಡೋಣ, ದೇವ್ರ ದರ್ಶನ ಗಿರ್ಶನ ಆದರೆ ಒಳ್ಳೇದಾಗ್ಲಿ ಅನ್ಕೊಂಡು ಕೇಳ್ಕೊಂಡು ಜೂಟ್ ಹಾಕ್ಬೇಕು. ಗೈಸ್, ಫೈನಲಿ ಸ್ನಾನ ಆಯಿತು. ಇವಾಗ ಹೋಗ್ಬಿಟ್ಟು ಆಟೋ ಹತ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ. ಗೈಸ್, ಆಟೋ ಸಿಕ್ತು, ಹೋಗ್ತಾ ಇದ್ದೀವಿ. ಗೈಸ್, ಹೆಂಗೋ ಬಂದ್ವಿ, ರೂಮ್ ಬುಕ್ ಆಗೈತೆ. ಇವಾಗ ಊಟ ಮುಗಿಸ್ಕೊಂಬರೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಊಟ ಮುಗಿಸ್ಕೊಂಡು ಅಲ್ಲಿ ರೂಮ್ ತೋರಿಸ್ತೀನಿ ನಿಮಗೆ. ಆಲ್ರೆಡಿ ಬುಕ್ ಮಾಡಿದ್ದೀನಿ. ಇಲ್ಲ ಅನ್ನಪೂರ್ಣಿ, ಬನ್ನಿ ಊಟ ಮಾಡೋಣ. ಅವ್ರು ಬರ್ತಾವ್ರೆ ಅವರು. ಹ್ಞೂ ಗೈಸ್, ಊಟ ಬಂತು, ಬ್ಯಾಟಿಂಗ್ ಮಾಡೋಣ ಇವಾಗ.
ಗೈಸ್, ತಲೆನೋತಿತ್ತು, ಒಂದು ಕಾಫಿ ತೊಗೊಂಡೆ ನಾನು. ಇದು ಕಾಫಿ ಕುಡ್ಕೊಂಡು ನೋಡೋಣ. ಓಕೆ, ಊಟ ಆಯಿತು, ಬಿಲ್ ಪೇ ಮಾಡಿ ಹೋಗೋಣ. 253 ನಮ್ಮ ರೂಮ್. ರೂಮಿಗೆ ಬಂದ್ವಿ. ಇದೇ ರೂಮು ಬುಕ್ ಮಾಡಿದ್ದು. ಏನು ಎರಡು ದಿಂಬು, ಒಂದು ಹಾಸಿಗೆ, ಡಬಲ್ ಕೋಟು. ಏನಿಲ್ಲ ಇಲ್ಲಿ. ಇದೊಂದು ಕಬೋರ್ಡ್ ಕೊಟ್ಟವ್ರು, ಇದೇನು ವೇಸ್ಟ್ ಇರೋದು, ಯಾರು ಇನ್ನೇನು ಇಟ್ಕೊಳ್ಳಲ್ಲ. ಬೆಡ್ಶೀಟೇ ಕೊಟ್ಟಿಲ್ಲ ಇವರು. ಎರಡು ಚೇರು, ಫ್ಯಾನು ಮತ್ತು ಟೀಪೈ ಕೊಟ್ಟಿದ್ದಾರೆ ಅಷ್ಟು. ಇದು ದೇವಸ್ಥಾನ ಹತ್ರ ಹೋಗೋಣ ಇವಾಗ. ದೇವಸ್ಥಾನ ಹತ್ರ ಹೋಗಿ ದರ್ಶನ ಮಾಡಿಕೊಂಡು ನೋಡೋಣ. ಇವಾಗ ದರ್ಶನಕ್ಕೆ ಎಷ್ಟು ಜನ ಕ್ಯೂ ಇದ್ದಾರೆ ಗೊತ್ತಿಲ್ಲ, ನೋಡ್ಬಿಟ್ಟು ನೋಡೋಣ. ಗೈಸ್, ಕೌಂಟ್ರು ಫುಲ್ಲು ಖಾಲಿ ಇದೆ, ಆರಾಮಾಗಿ ಹೋಗ್ಬೋದು. ಏನು ಅಷ್ಟೊಂದೇನು ರಶೇ ಇಲ್ಲ. ಹಬ್ಬದ ನೆಕ್ಸ್ಟ್ ಡೇ ಬಂದಿರೋದು, ಎಲ್ಲ ಆಲ್ಮೋಸ್ಟ್ ಖಾಲಿ ಐತೆ. ಏನು ದರ್ಶನ ಚೆನ್ನಾಗಾಗುತ್ತೆ ನಂಗೆ ಗೊತ್ತಿರೋಂಗೆ. ಮುಗಿಸ್ಕೊಂಡು ಹೋಗೋಣ. ಗೈಸ್, ಸ್ಟಾರ್ಟಿಂಗಲ್ಲೇ ಇದು ಸೆಟ್ ಪ್ರಸಾದ ಅಂತ, ಅದು ಪ್ರಸಾದ ಒಂದೊಂದು ಟೋಕನ್ ಸ್ಟಾರ್ಟಿಂಗಲ್ಲೇ ಇತ್ತು, ತಗೊಂಡು ಒಳಗಡೆ ಇಸ್ಕೋಬೇಕಂತ ಇದನ್ನ. ದರ್ಶನ ಆದಮೇಲೆ ಇಸ್ಕೊಳ್ಳೋಣ ಬನ್ನಿ. ಏನು ಒಳಗಡೆ ಎಲ್ಲ ಏನು ಅವಾಗ ಯಾವಾಗ ಬಂದಿದ್ದು, ಓ ಫುಲ್ ಅಪ್ಗ್ರೇಡ್ ಆಗ್ಬಿಟ್ಟೈತೆ. 10 ವರ್ಷ ಅವಾಗ ಬಂದಾಗ ಹೆಂಗಿತ್ತು ಇದೆಲ್ಲ, ಏನು ಸೇಮ್ ಅದೇ ಸಿಸ್ಟಮ್ ಮಾಡ್ಬಿಟ್ಟವ್ರೇನಪ್ಪ. ನಾನು ತಿರುಪತಿಗೂ ಒಂದು ಸತಿನೂ ಹೋಗಿಲ್ಲ. ನೀನು ಹೋಗಿದ್ಯಾ? ಗೈಸ್, ಒಳಗಡೆ ಬಂದಿದ್ದೀವಿ, ಹೋಗ್ಬೇಕೀಗ.
ಒಳಗಡೆ ಬರಬೇಕಾಗಿ ವಿನಂತಿ.
ಗೈಸ್, ದರ್ಶನ ಎಲ್ಲ ಆಯಿತು, ಚೆನ್ನಾಗಾಯ್ತು. ಒಳಗಡೆ ಫೋನ್ ಅಲ್ಲೋ ಇಲ್ಲ ಅಂತ ಹಾಕಿದ್ರು, ಅಲ್ಲಿ ನೋಡಿದೆ ಅವ್ರು ಫೋನ್ ಫೋಟೋ ತೆಗಿಬೇಡಿ ಅಂದರು.
ಪೂಜೆ ಹಾಗೂ ಪ್ರಸಾದ ಚೀಟಿ ಬೇಕಾದವರು ಸಾಲಿನಲ್ಲಿ ಮುಂದೆ ಬರುವಾಗ ಕೌಂಟರ್ನಲ್ಲಿ ಕೊಡುತ್ತಾರೆ.
ಆಚೆ ಬಂದ್ವಿ.
ಪೂಜೆ ಟಿಕೆಟ್ ತಗೊಂಡೇ ಒಳಗಡೆ ಬಂದು ಶ್ರೀ ಸ್ವಾಮಿ.
ಈ ಕಾರ್ ಮ್ಯೂಸಿಯಂ ಐತೆ, ಅಲ್ಲಿ ಹೋಗಿ ನೋಡೋಣ. ಗೈಸ್, ಯಾವ್ದು ಮ್ಯೂಸಿಯಂ, ಕಾರ್ ಮ್ಯೂಸಿಯಂ ಐತಂತೆ. 7 ಗಂಟೆವರೆಗೂ ಅಂದರು, 6:40 ಆಗೈತೆ. ಬಿಡ್ತಾರಲ್ಲ ಗೊತ್ತಿಲ್ಲ. ಇನ್ನೇನು ಬಂದ್ವಿ ಇದತ್ರ, ಅಲ್ಲೇನಾದ್ರು ಬಿಟ್ಟರೆ ನೋಡಿಕೊಂಡು ಡೈರೆಕ್ಟ್ ರೂಮ್ಗೆ ಹೋಗ್ಬೇಕು ಫಸ್ಟು. ಫುಲ್ ಸುಸ್ತಾಗ್ಬಿಡ್ತು ನನಗೆ. ರೂಮ್ಗೆ ಹೋಗೋಕೆ ಮುಂಚೆ ಊಟ ಮಾಡ್ಕೊಂಡು ಹೋಗ್ಬೇಕು. ಊಟ ಮಾಡಿ ಆಮೇಲೆ ಸಿಗ್ತೀನಿ ನಿಮಗೆ. ಎಷ್ಟು 10 ರೂಪಾಯಿ ಒಬ್ಬರು ಟಿಕೆಟು, 30 ರೂಪಾಯಿ. ಇಲ್ಲಿ ನೋಡ್ಕೊಂಡು ಹೋಗೋಣ ಬಾ. ಓ, ಎಲ್ಲೆಲ್ಲ ಹಳೆ ಕಲೆಕ್ಷನ್ ಗಾಡಿಗಳೆಲ್ಲ.
ಓ ಯಾವ್ದ್ರದ್ದು ಗೊತ್ತಿಲ್ಲ, ಫೋಟೋ ತೆಗಿಬಾರ್ದಂತ ಹಾಕೋರ. ಓ ಇದು ಆಟೋ ಅನ್ಸುತ್ತೆ ಇದು. ಏಯ್ ಕಾರ್ ಐತಿ ಇದು. ಓಕೆ ಓಕೆ, ಇನ್ನು ಅಲ್ಲೆಲ್ಲ ಆ ಕಡೆ ಎಲ್ಲ ಐತೆ, ಸಕ್ಕತ್ತಾಗಿದ್ದಾವೆ. ನೋಡೋಣ ಬಾ ಒಳಗಡೆ ಇನ್ನ. ಗಾಯ್ಸ್ ಒಳಗಡೆ ಕ್ರೇಜಿ ಆಗಿದಾವೆ ಕಾರ್ಗಳು. ಒಳಗಡೆ ಅಲ್ಲೋ ಇಲ್ಲ, ಫೋನ್ ಅಲ್ಲೋ ಇಲ್ಲ ಅಂದರು. ಅದಕ್ಕೆ ನೋಡ್ಕೊಂಡು ಬಂದು ಇಲ್ಲಿ ಬಂದು ವಿಸಿಟ್ ಮಾಡಿ, ಚೆನ್ನಾಗಿದೆ. ಈ ಕಡೆ ಎಲ್ಲನೂ ಇನ್ನು ಹಳೇ ಗಾಡಿಗಳು ಎಲ್ಲ, ಕಾರ್ಗಳು ಮಾತ್ರ ಸಕ್ಕತ್ತಾಗಿದಾವೆ. ಹಳೇ ಮಾಡಲು ಗಾಡಿಗಳು ಮಾತ್ರ ಸಕ್ಕತ್ತಾಗಿದಾವೆ ಎಲ್ಲ, ಎಲ್ಲ ಹಳೆ ಮಾಡಲು. ನೋಡಿ ನೋಡಿ, ಇದು ಮಾರುತಿ, ಇದು ಯಾವ್ದ್ರದ್ದು ಇದು? ಜಪಾನ್ 1985, ಇದು 1967. ಎಲ್ಲ ಗಾಡಿಗಳೆಲ್ಲ ಸಕ್ಕತ್ತಾಗಿದೆ. ಗೈಸ್ ನಾನೇನು ಅಷ್ಟೇನು ಇರೋದಿಲ್ಲ, ಇವರೆಲ್ಲ ನಮ್ಮ ಅಮ್ಮವ್ರು ಹೇಳಿದ್ರು ಬಾ ಇಲ್ಲಿ ಕಾರ್ ಪಾರ್ಕ್ ಐತೆ ನೋಡೋಣ ನೋಡೋಣ ಅಂತ. ನಾನೇನು ನೋಡೋದು ಅಂದ್ಕೊಂಡು ಕಾಟೇಚರ್ಗೆ ಬಂದೆ. ಅದು ಸಕ್ಕತ್ತಾಗಿದೆ, ವರ್ತಿದೆ. 10 ರೂಪಾಯಿ ಟಿಕೆಟ್ ಒಬ್ಬರಿಗೆ, ಚೆನ್ನಾಗಿದೆ, ಬಂದು ವಿಸಿಟ್ ಮಾಡಿ ನೋಡ್ಬೋದು. ಇದು ನೋಡಿ ಮರ್ಸಿಡೀಸ್ ಸಿ ಸಖತ್ತಾಗಿದೆ. ಒಳಗಡೆ ಇದೆ, ಒಳಗಡೆ ಮಾತ್ರ ಫೋನ್ ಅಲ್ಲೋ ಇಲ್ಲ ಅಂತ ಹಾಕೋರೆ. ಅದಕ್ಕೆ ಬನ್ನಿ, ಇವಾಗ ಅನ್ನದಾನ ಓಪನ್ ಇದೆ ಅಂತ, ಊಟ ಮಾಡಿಕೊಂಡು ರೂಮ್ಗೆ ಹೋಗೋಣ. ಇವಾಗ ಊಟಕ್ಕೆ ಹೋಗ್ತಾ ಇದೀವಿ, ಹೋಗೋಣ ಬನ್ನಿ. ಊಟದ ಜಾಗ ಬಾ ಬಾ ಬಾ, ಊಟದ ಜಾಗನ ಹೆಂಗೈತೆ. 10 ವರ್ಷ ಆದ್ಮೇಲೆ ಬಂದ್ರೆ ಏನು ಗೊತ್ತಾಗ್ತಾ ಇಲ್ಲ, ಎಲ್ಲ ಚೇಂಜ್ ಆಗ್ಬಿಟ್ಟಿದೆ. ಎಲ್ಲ ಚೇಂಜ್ ಆಗ್ಬಿಟ್ಟಿದೆ. ಫಸ್ಟು ಕೆಳಗಡೆ ಇದ್ದಿದ್ದು ಗೊತ್ತು, ಇದು ಮೇಲೆ ಇರೋದು ಗೊತ್ತಿಲ್ಲ. ಸಕ್ಕತ್ತಾಗಿದೆ. ಎಲ್ಲ ಜನ ಜನ ಎಲ್ಲೂ ಇರ್ಲಿಲ್ಲ, ಇವಾಗ ಎಲ್ಲಿದಾರೆ ಗೊತ್ತಾ? ಎಲ್ಲ ಇಲ್ಲವ್ರೆ, ಎಲ್ಲ ಇಲ್ಲವ್ರೆ. ನಮ್ ತಟ್ಟೆ ಬರ್ತೈತೆ, ತಟ್ಟೆ ಬರ್ಲಿ ಬರ್ಲಿ, ಇಲ್ಲಿ ಬರ್ಲಿ. ಊಟ ಆಯ್ತು ಎಲ್ಲರದು. ಇವಾಗ ಕೈ ತೊಳ್ಕೊಂಡು ಆಚೆ ಹೋಗೋಣ ಬನ್ನಿ, ಫುಲ್ಲಾಗೋಯ್ತು. ಗೈಸ್ ಆಚೆ ಬರ್ತಾ ಒಂದು ಕೋನ್ ಇಸ್ಕೊಂಡೆ, ತಿನ್ಕೊಂಡು ಹೋಯ್ತಾ ಇದೀವಿ. ಗಾಯ್ಸ್ ಫೈನಲಿ ಮನೆಗೆ ಬಂದಾಯಿತು. 3 ದಿವಸದಿಂದ ದಿನ ಚೆನ್ನಾಗಿ ಹೋಗ್ತಾ ಇದೆ, ಹಿಂಗೆ ಚೆನ್ನಾಗಿ ಹೋಗ್ಲಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.